ಸ್ನೇಹಿತರೆ ನಮಸ್ಕಾರ. Active and passive voice series ಟೂಗೆ ಸ್ವಾಗತ. ಇವತ್ತಿನ ದಿನ Simple Present Tense Interrogative ಸೆಂಟೆನ್ಸ್ನಲ್ಲಿ ಕರ್ತರಿ ಮತ್ತು ಕರ್ಮಣಿ ಪ್ರಯೋಗದ ವಾಕ್ಯಗಳನ್ನು ಹೇಗೆ ರಚನೆ ಮಾಡೋದು ಅನ್ನೋದನ್ನು ತಿಳ್ಕೊಳ್ಳೋಣ. Welcome back to R K Spoken English Academy. ಇಂದು ನಾವು ಇಂಗ್ಲಿಷ್ ಗ್ರಾಮರ್ನಲ್ಲಿ ಬಹಳ ಇಂಪಾರ್ಟೆಂಟ್ ಆದಂಥ ಟಾಪಿಕ್ ಕಲಿಯೋಣ. Active and passive voice interrogative sentence simple present ಟೆನ್ಸ್ನಲ್ಲಿ ಇದ್ದಾಗ ಹೇಗೆ ಮಾಡೋದು ಅನ್ನೋದನ್ನ ಇವತ್ತು ಕಲ್ತ್ಕೊಳ್ಳೋಣ. Don't worry, ಸರಳವಾದ ಇಂಗ್ಲೀಷ್ನಲ್ಲಿ ಸರಳವಾದ ಕನ್ನಡದ ಮೂಲಕ ಎಕ್ಸ್ಪ್ಲನೇಷನ್ ಮಾಡ್ತಾ ನಿಮಗೆ ಕಲಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. What is active voice? Active voice ಅಂದರೆ ಈ ಸೆಂಟೆನ್ಸ್ನಲ್ಲಿ ಯಾರು ಕೆಲಸ ಮಾಡ್ತಾರೆ, ಡೂಯರ್, ಅವರು ಸೆಂಟೆನ್ಸ್ನ ಸಬ್ಜೆಕ್ಟ್ ಆಗಿರ್ತಾರೆ. ಅವರು ಬಹಳ ಮುಖ್ಯ ಆಕ್ಟಿವ್ ವಾಯ್ಸ್ನಲ್ಲಿ. ಅದು ಬಹಳ ಮುಖ್ಯ ಆಗಿರುತ್ತೆ ಆಕ್ಟಿವ್ ವಾಯ್ಸ್ನಲ್ಲಿ. ಉದಾಹರಣೆಗೆ ಒಂದು ಎಕ್ಸಾಂಪಲ್ ನೋಡೋಣ. Does the teacher explain the lesson? ಇಲ್ಲಿ teacher is a doer. Teacher is very very important. ಯಾರು ಕೆಲಸ ಮಾಡ್ತಾರೆ? ಟೀಚರ್ ಕೆಲಸ ಮಾಡ್ತಾರೆ. ಅದರಿಂದ ಡೂಯರ್ ಯಾರು? ಟೀಚರ್. ಅದರಿಂದ ಅವ್ರು ಬಹಳ ಇಂಪಾರ್ಟೆಂಟ್ ಆಗ್ತಾರೆ. ಅವ್ರ ಕೆಲಸ ಏನು? ಎಕ್ಸ್ಪ್ಲೈನ್ ಮಾಡೋದು. ಅವ್ರು ಏನು ಆಕ್ಷನ್ ಮಾಡ್ತಾರೆ? ಎಕ್ಸ್ಪ್ಲೈನ್ ಮಾಡ್ತಾರೆ. ಆದರೆ ಯಾರು ಎಕ್ಸ್ಪ್ಲೈನ್ ಮಾಡ್ತಾರೆ ಅನ್ನೋದು ಆಕ್ಟಿವ್ ವಾಯ್ಸ್ನಲ್ಲಿ ಬಹಳ ಮುಖ್ಯ. ಅದರಿಂದ does the teacher explain the lesson? ಶಿಕ್ಷಕರು ಪಾಠವನ್ನು ವಿವರಿಸುತ್ತಾರೆಯೇ? ಈ ಒಂದು ಇಂಟ್ರಾಗೇಟಿವ್ ಸೆಂಟೆನ್ಸನ್ನು ಪ್ಯಾಸಿವ್ ವಾಯ್ಸ್ಗೆ ಕನ್ವರ್ಟ್ ಮಾಡಿದ್ರೆ ಹೇಗೆ ಇರುತ್ತೆ ನೋಡೋಣ. ಈ ಪ್ಯಾಸಿವ್ ವಾಯ್ಸ್ ಅಂದರೆ ಏನು ಅರ್ಥ ಮಾಡ್ಕೋಣ, ಅದರಲ್ಲಿ ಇಂಪಾರ್ಟೆನ್ಸ್ ಏನಿರುತ್ತೆ? ಪ್ಯಾಸಿವ್ ವಾಯ್ಸ್ನಲ್ಲಿ ಆಕ್ಷನ್ ಬಹಳ ಮುಖ್ಯ ಆಗಿರುತ್ತೆ. ಡೂಯರ್ ನಂತರ ಬರ್ತಾನೆ. ಡೂಯರ್ ಕೂಡ ಬಹಳ ಮುಖ್ಯ, ಆದರೆ ಆಕ್ಷನ್ ಏನು ಮಾಡ್ತಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಸೊ ಅದೇ ಸೇಮ್ ಸೆಂಟೆನ್ಸು ಪ್ಯಾಸಿವ್ ವಾಯ್ಸ್ ಆಗಿ ಕನ್ವರ್ಟ್ ಆದರೆ ಹೇಗೆ ಕಾಣಿಸುತ್ತೆ ನಮಗೆ? Is the lesson explained by the teacher? ಇಲ್ಲಿ ಲೆಸನ್ ಮೈನ್ ಫೋಕಸ್ ಆಗಿರುತ್ತೆ. Teacher comes after. The lesson explained by whom? By teacher. ಅದರಿಂದ ಲೆಸನ್ ಪ್ಯಾಸಿವ್ ವಾಯ್ಸ್ನಲ್ಲಿ ಬಹಳ ಮುಖ್ಯ ಆಗಿರುತ್ತೆ, ಫೋಕಸ್ ಆಗಿರುತ್ತೆ. So is the lesson explained by the teacher? ಪಾಠವು ಶಿಕ್ಷಕರಿಂದ ವಿವರಿಸಲ್ಪಡುತ್ತದೆಯೇ? ಅದರಿಂದ ಆಕ್ಟಿವ್ ವಾಯ್ಸ್ನಲ್ಲಿ ಡೂಯರ್ ಇಂಪಾರ್ಟೆಂಟ್ ಆದರೆ ಪ್ಯಾಸಿವ್ ವಾಯ್ಸ್ನಲ್ಲಿ ಆಕ್ಷನ್ ಬಹಳ ಮುಖ್ಯ ಆಗಿರುತ್ತೆ. ಇದು ಇದರ ಒಂದು ಬಹಳ ಸ್ವಾರಸ್ಯಕರವಾದಂಥ ವಿಚಾರ.
ಏನು ಇಂಪಾರ್ಟೆಂಟ್ ರೂಲ್ ಮತ್ತು ರಿಮೆಂಬರ್ ಮಾಡಬೇಕು ನಾವು? ಆಕ್ಟಿವ್ ವಾಯ್ಸ್ನ Interrogative simple present tense formula ಆಗಿರುತ್ತೆ do slash does. Do ಮತ್ತು does auxiliary verbs, plus subject plus base verb plus object question mark. ಇದು ಆಕ್ಟಿವ್ ಇಂಟ್ರಾಗೇಟಿವ್ ಸೆಂಟೆನ್ಸ್ನ ಒಂದು ಫಾರ್ಮುಲಾ. ಇದನ್ನ Passive Voice ಆಗಿ ಕನ್ವರ್ಟ್ ಮಾಡೋಕ್ ಬೇಕಾದರೆ ಅದಕ್ಕೊಂದು ಫಾರ್ಮುಲಾ ಬಹಳ ಸುಲಭವಾಗಿದೆ. Is slash R, ಇವು ಆಕ್ಸಿಲರಿ ವರ್ಬ್ಸು, ಸಹಾಯಕ ಕ್ರಿಯಾಪದಗಳು, plus object plus V three. V three ಅಂದ್ರೆ ಏನು? Past participle. ವರ್ಬ್ಗೆ ಐದು ರೂಪ ಇರುತ್ತೆ. ಆ ಮೂರನೇ ರೂಪವನ್ನು ಪ್ಯಾಸಿವ್ ಇಂಟ್ರಾಗೇಟಿವ್ ಸೆಂಟೆನ್ಸ್ನ ಮಾಡುವ ಸಂದರ್ಭದಲ್ಲಿ ನಾವು ಪಾಸ್ಟ್ ಪಾರ್ಟಿಸಿಪಲ್ನ ಹಾಕಬೇಕು. ಬೈ ಪ್ರಿಪೋಸಿಷನ್, ಇದು ಯಾರಿಂದ ಆಯಿತು ಅಂತ, ಮತ್ತು ಸಬ್ಜೆಕ್ಟ್ ಮತ್ತು ಕ್ವಶನ್ ಮಾರ್ಕ್. ಈ ರೂಲ್ನ ಫಾಲೋ ಮಾಡಿದ್ರೆ, ಈ ಫಾರ್ಮುಲಾವನ್ನು ಫಾಲೋ ಮಾಡಿದ್ರೆ ನಾವು ಆಕ್ಟಿವ್ ಮತ್ತು Passive Voice Interrogative ಸೆಂಟೆನ್ಸನ್ನು ಮಾಡೋದು ನಮಗೆ ಸುಲಭ ಆಗುತ್ತೆ. ಉದಾಹರಣೆ ನೋಡೋದ್ರ ಮೂಲಕ ನಾವು ಹೆಚ್ಚು ಕಲ್ತ್ಕೊಳ್ಳೋಣ. ಈ ಆಕ್ಟಿವ್ ವಾಯ್ಸ್ನಲ್ಲಿ ನಾಮಿನೇಟಿವ್ ಕರ್ತೃರೂಪ ಕೆಲವು ಸಮಯ I, we, you, he, she, it, they ಬರುತ್ತೆ. Passive Voice ಆಗಿ ಕನ್ವರ್ಟ್ ಮಾಡಿದಂಥ ಸಂದರ್ಭದಲ್ಲಿ ಅಕ್ಯುಸೇಟಿವ್, ಅದು ಕರ್ಮಣಿ ರೂಪ ಯಾವ ಥರ ಇರುತ್ತೆ? ಐ ಇದ್ರೆ ಕೊನೆಯಲ್ಲಿ ಮೀ ಬರುತ್ತೆ, ವಿ ಬಂದರೆ ಅಸ್ ಬರುತ್ತೆ, ಯು ಬಂದರೆ ಯುನೇ ಬರುತ್ತೆ, ಹಿ ಬಂದರೆ ಹಿಮ್ ಬರುತ್ತೆ, ಶಿ ಬಂದರೆ ಹರ್ ಕರ್ಮಣಿ ರೂಪ ಇರುತ್ತೆ, ಇಟ್ ಬಂದರೆ ಇಟ್ ಕರ್ಮಣಿ ರೂಪ ಇರುತ್ತೆ, they nominative ಅಂದರೆ ಕರ್ತೃರೂಪ ಇದ್ದರೆ Passive Voice ನಲ್ಲಿ ದೆಮ್ ಬರುತ್ತೆ. ಇದು ನಿಮ್ಮ ಒಂದು ಕಲಿಕೆಗಾಗಿ ಇಲ್ಲಿ ನೀಡಿದ್ದೀನಿ. ಕೆಲವು ಉದಾಹರಣೆ ನೋಡೋಣ. Does the doctor treat the patient? ವೈದ್ಯರು ರೋಗಿಗೆ ಚಿಕಿತ್ಸೆ ನೀಡುತ್ತಾರೆಯೇ? ಇದನ್ನು Passive Voice ಆಗಿ ಕನ್ವರ್ಟ್ ಮಾಡಿದ್ರೆ is the patient treated by the doctor? Patient active ವಾಯ್ಸ್ನಲ್ಲಿ object ಆಗಿರೋದ್ರಿಂದ, ಅದು ಸಿಂಗ್ಯುಲರ್ ಆಗಿರೋದ್ರಿಂದ Passive Voice ನಲ್ಲಿ ಇಸ್ ಬಂದಿದೆ. ಯಾಕೆಂದ್ರೆ ಆಕ್ಸಿಲರಿ ವರ್ಬ್. ಕ್ವಶನ್ ಪ್ರಾರಂಭ ಆಗ್ಬೇಕಂದ್ರೆ ಆಕ್ಸಿಲರಿ ಸಪೋರ್ಟ್ ಬೇಕಾಗುತ್ತೆ. ಅದರಿಂದ ಪೇಷಂಟ್ ಆಬ್ಜೆಕ್ಟ್ ಸಿಂಗ್ಯುಲರ್ ಆಗಿರೋದ್ರಿಂದ is ಬಂದಿದೆ. Is the patient treated by the doctor? ನಾವು ಇಲ್ಲಿ ಟ್ರೀಟ್ ಇದೆ ನೋಡ್ಬೋದು ನೀವು, ಬೇಸ್ ವರ್ಬು. ಇಲ್ಲಿ Passive Voice ನಲ್ಲಿ ಟ್ರೀಟೆಡ್ ಬಂದಿದೆ, ಇದು ಪಾಸ್ಟ್ ಪಾರ್ಟಿಸಿಪಲ್.
Treat, treated, treated, treating, treats, five forms of the base verb. ಆದ್ರಿಂದ ಪ್ಯಾಸಿವ್ ವಾಯ್ಸ್ನಲ್ಲಿ ನಾವು ಟ್ರೀಟೆಡ್ ಪಾಸ್ಟ್ ಪಾರ್ಟಿಸಿಪಲ್ ಬಳಸಿದ್ದೀವಿ. ಬೈ ಪ್ರಿಪೋಸಿಷನ್, ಯಾರಿಂದ? ಡಾಕ್ಟರಿಂದ. ಸೊ ಅದರಿಂದ is the patient treated by the doctor? ರೋಗಿಗೆ ವೈದ್ಯರಿಂದ ಚಿಕಿತ್ಸೆ ನೀಡಲ್ಪಡುತ್ತದೆಯೇ? ಒಂದು ಸಣ್ಣ ಚಿತ್ರ ಕೂಡ ಕೊಟ್ಟಿದ್ದೇವೆ, ನೋಡಿ ಕಲ್ತ್ಕೊಳ್ಳಿ. ಇಲ್ಲಿ ಕೆಳಗಡೆ ನಾನೇನು ವಿವರಣೆ ನೀಡಿದ್ದೀನಿ ಅದನ್ನು ಕನ್ನಡವನ್ನು ಇಂಗ್ಲಿಷ್ ಅಕ್ಷರಗಳಲ್ಲಿ ಕೊಟ್ಟಿದ್ದೇವೆ. ಯಾಕೆಂದರೆ ಯಾರು ಕನ್ನಡ ಭಾಷೆಯನ್ನು ಕಲಿತಾ ಇದ್ದಾರೆ ಅನ್ಯ ಭಾಷಿಕರು, ಅವರಿಗೆ ಸಹಾಯ ಆಗಲಿ ಅಂತ ಟ್ರಾನ್ಸ್ಲಿಟ್ರೇಷನ್ನಲ್ಲಿ ಕೂಡ ಕೊಟ್ಟಿದ್ದೀನಿ. ನೀವು ಕಲೀಲಿಕ್ಕೆ ಇದು ಸಹಾಯ ಆಗುತ್ತೆ. ಇನ್ನೊಂದು ಉದಾಹರಣೆ, Does the teacher explain the lesson? ಶಿಕ್ಷಕರು ಪಾಠವನ್ನು ವಿವರಿಸುತ್ತಾರೆಯೇ? ಪ್ಯಾಸಿವ್ ವಾಯ್ಸ್ಗೆ ಇದನ್ನು ಕನ್ವರ್ಟ್ ಮಾಡಿದ್ರೆ, Is the lesson explained by the teacher? ಪಾಠವು ಶಿಕ್ಷಕರಿಂದ ವಿವರಿಸಲ್ಪಡುತ್ತದೆಯೇ? ಚಿತ್ರವನ್ನು ಕೂಡ ರಿಲೇಟ್ ಮಾಡ್ಕೊಳ್ಳಿ, ನಿಮ್ಮ ಕಲಿಕೆಗೆ ಸಹಾಯ ಆಗುತ್ತೆ. Do the students follow the rules? ವಿದ್ಯಾರ್ಥಿಗಳು ನಿಯಮಗಳನ್ನು ಪಾಲಿಸುತ್ತಾರೆಯೇ? ಪ್ಯಾಸಿವ್ ವಾಯ್ಸ್ಗೆ ಇದನ್ನು ಕನ್ವರ್ಟ್ ಮಾಡಿದ್ರೆ, Are the rules followed by the students? ನಿಯಮಗಳು ವಿದ್ಯಾರ್ಥಿಗಳಿಂದ ಪಾಲಿಸಲ್ಪಡುತ್ತವೆಯೇ? ನೀವು Active Voice ನೋಡ್ಬೋದು, ರೂಲ್ಸ್ ಆಬ್ಜೆಕ್ಟ್ ಪ್ಲೂರಲ್ ಇರೋದ್ರಿಂದ ಪ್ಯಾಸಿವ್ ವಾಯ್ಸ್ನಲ್ಲಿ ಆಕ್ಸಿಲರಿ ವರ್ಬ್ ಆರ್ ಬಂದಿದೆ. ಫಾಲೋ Active Voice base verb ಆಗಿರೋದ್ರಿಂದ Passive Voice followed ಬಂದಿದೆ. Follow, followed, followed, following, follows. So past participle ಬಳಸಿದ್ದೀವಿ. By preposition, the students object. ಅಲ್ಲಿ ಆಬ್ಜೆಕ್ಟ್ ಇದ್ದು ಇಲ್ಲಿ ಸಬ್ಜೆಕ್ಟ್ ಆಗಿರುತ್ತೆ. ನೀವು ಗಮನಿಸಬೇಕು ಅದನ್ನು. ಚಿತ್ರ ಕೂಡ ಇಲ್ಲಿ ಕೊಟ್ಟಿದ್ದೀವಿ, ಅರ್ಥ ಮಾಡ್ಕೊಳ್ಳಿ Active Voice ಮತ್ತು passive voice. Does the farmer grow vegetables? ರೈತರು ತರಕಾರಿಗಳನ್ನು ಬೆಳೆಯುತ್ತಾರೆಯೇ? ಪ್ಯಾಸಿವ್ ವಾಯ್ಸ್ಗೆ ಇದನ್ನು ಕನ್ವರ್ಟ್ ಮಾಡಿದ್ರೆ, Are vegetables grown by the farmer? ತರಕಾರಿಗಳು ರೈತರಿಂದ ಬೆಳೆಯಲ್ಪಡುತ್ತವೆಯೇ? The company produce goods? Company ಸರಕುಗಳನ್ನು ಉತ್ಪಾದಿಸುತ್ತದೆಯೇ? ಪ್ಯಾಸಿವ್ ವಾಯ್ಸ್ಗೆ ಇದನ್ನು ಕನ್ವರ್ಟ್ ಮಾಡೋದಾದರೆ, Are goods produced by the company? ಸರಕುಗಳು ಕಂಪನಿಯಿಂದ ಉತ್ಪಾದಿಸಲ್ಪಡುತ್ತವೆಯೇ?
ಆಕ್ಟಿವ್ ಮತ್ತು Passive Voice ಚಿತ್ರದಲ್ಲೂ ಕೂಡ ಹೇಗೆ ಕನ್ವರ್ಟ್ ಆಗಿದೆ ಅನ್ನೋದನ್ನ ತಾವು ನೋಡ್ಬೋದು. ಮತ್ತೊಂದು ಉದಾಹರಣೆ ನೋಡೋದಾದ್ರೆ, Do the police maintain law and order? ಪೊಲೀಸರು ಕಾನೂನು ಮತ್ತು ಸುವ್ಯವಸ್ಥೆಯನ್ನ ಕಾಪಾಡುತ್ತಾರೆಯೇ? ಪ್ಯಾಸಿವ್ ವಾಯ್ಸ್ಗೆ ಇದನ್ನ ಕನ್ವರ್ಟ್ ಮಾಡಿದ್ರೆ, Is law and order maintained by the police? ಕಾನೂನು ಮತ್ತು ಸುವ್ಯವಸ್ಥೆಯು ಪೊಲೀಸರಿಂದ ಕಾಪಾಡಲ್ಪಡುತ್ತದೆಯೇ? ಚಿತ್ರ ನೋಡಿ ರಿಲೇಟ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. Does the author write novels? ಲೇಖಕರು ಕಾದಂಬರಿಗಳನ್ನು ಬರೆಯುತ್ತಾರೆಯೇ? ಈ Interrogative sentence ಅನ್ನ ಪ್ಯಾಸಿವ್ ವಾಯ್ಸ್ಗೆ ಕನ್ವರ್ಟ್ ಮಾಡಿದ್ರೆ, Are novels written by the author? ಕಾದಂಬರಿಗಳು ಲೇಖಕರಿಂದ ಬರೆಯಲ್ಪಡುತ್ತವೆಯೇ? Do the workers complete the work? ಕಾರ್ಮಿಕರು ಕೆಲಸವನ್ನು ಪೂರ್ಣಗೊಳಿಸುತ್ತಾರೆಯೇ? ಈ Interrogative sentence ಅನ್ನ ಪ್ಯಾಸಿವ್ ವಾಯ್ಸ್ಗೆ ಕನ್ವರ್ಟ್ ಮಾಡಿದ್ರೆ, Is the work completed by the workers? ಕೆಲಸವು ಕಾರ್ಮಿಕರಿಂದ ಪೂರ್ಣಗೊಳಿಸಲ್ಪಡುತ್ತದೆಯೇ? ಚಿತ್ರ ನೋಡಿ ರಿಲೇಟ್ ಮಾಡಿ ಕಲ್ತ್ಕೊಳ್ಳಿ. Active voice Interrogative sentence ನೋಡೋದಾದ್ರೆ, Does the government provide scholarships? ಸರ್ಕಾರ ವಿದ್ಯಾರ್ಥಿ ವೇತನಗಳನ್ನು ನೀಡುತ್ತದೆಯೇ? Are scholarships provided by the government? ವಿದ್ಯಾರ್ಥಿ ವೇತನಗಳು ಸರ್ಕಾರದಿಂದ ನೀಡಲ್ಪಡುತ್ತವೆಯೇ? ಚಿತ್ರ ನೋಡಿ ರಿಲೇಟ್ ಮಾಡಿ ಕಲ್ತ್ಕೊಳ್ಳಿ. Do teachers conduct examinations? ಶಿಕ್ಷಕರು ಪರೀಕ್ಷೆಗಳನ್ನು ನಡೆಸುತ್ತಾರೆಯೇ? ಪ್ಯಾಸಿವ್ ವಾಯ್ಸಲ್ಲಿ ಕನ್ವರ್ಟ್ ಮಾಡಿದ್ರೆ, Are examinations conducted by teachers? ಪರೀಕ್ಷೆಗಳು ಶಿಕ್ಷಕರಿಂದ ನಡೆಸಲ್ಪಡುತ್ತವೆಯೇ? ಚಿತ್ರ ನೋಡಿ ಆಕ್ಟಿವ್ ಮತ್ತು Passive Voice ಹೇಗೆ ಬದಲಾಗಿದೆ ಅಂತ. Interrogative ಸೆಂಟೆನ್ಸ್ನಲ್ಲಿ Simple Present Tense ಇದ್ದಾಗ ಹೇಗೆ ಆಕ್ಟಿವ್ ಮತ್ತು Passive Voice ಮಾಡೋದನ್ನು ತಿಳ್ಕೊಂಡಿದ್ರಿ. ಪ್ರಾಕ್ಟೀಸ್ ಮಾಡಿ ಡೈಲಿ, ಆಗ ಮಾತ್ರ ನಿಮಗೆ ಇದು ಸುಲಭ ಆಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, Subscribe to R K Spoken English Academy. ಮತ್ತೊಮ್ಮೆ ಮುಂದಿನ ವಿಡಿಯೋ ಆಕ್ಟಿವ್ ಟು Passive Voiceನಲ್ಲಿ ನೆಗೆಟಿವ್ ಸೆಂಟೆನ್ಸ್ನಲ್ಲಿ ಹೇಗೆ ಮಾಡೋದು ಅನ್ನೋ ಒಂದು ವಿಡಿಯೋ ಮುಖಾಂತರ ನಿಮ್ಮೊಂದಿಗೆ ಬರ್ತೀನಿ. See you in the next class. ಧನ್ಯವಾದ, ನಮಸ್ಕಾರ.